ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳಿಗೆ ಸಹ ಉತ್ತರವನ್ನ ತಿಳಿಸಿಕೊಡಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶಿರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರತಕ್ಕಂಥದ್ದು, ದ್ವಾದಶಿ ತಿಥಿ, ಅನುರಾಧ ನಕ್ಷತ್ರ. ಈ ದಿವಸ ನಾವು ಧನುರ್ಮಾಸದಲ್ಲಿದ್ದೇವೆ. ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಪೂಜೆಗಳು ನೆರವೇರಿ ಹೋಗುತ್ತೆ. ಈ ಸಂದರ್ಭದಲ್ಲಿ ಪೂಜೆ ಆದ ನಂತರದಲ್ಲಿ ಆ ಮನಸ್ಸನ್ನು ಹಾಗೆ ಇಟ್ಕೊಳ್ಬೇಕು. ನಾವು ಈ ಇಂಗು ಪುಡಿ ಡಬ್ಬಿ ಇರುತ್ತಲ್ಲ, ಹಿಂಗೆಲ್ಲ ಖಾಲಿ ಆದಮೇಲೂ ಆ ಡಬ್ಬಿ ಹಾಗೆ ಅದರ ಘಮ ಉಳಿಸ್ಕೊಳ್ಳುತ್ತಲ್ಲ, ಹಾಗೆ ಈ ಪೂಜೆಯ ನಂತರದಲ್ಲಿ ಧ್ಯಾನ, ಆ ಮನಸ್ಸಿನಲ್ಲೆಲ್ಲ ಆ ವಾತಾವರಣ ಹಾಗೆ ಹರಡಿರಬೇಕು. ಭಗವಂತನ ಪೂಜೆ ಮಾಡಿದ ಆ ಯಾವ ಘಮಲು ಇದೆ, ಯಾವ ಒಂದು ಪರಿಮಳ ಇದೆ, ಪೂಜೆಯ ಪರಿಮಳ, ಅದು ನಮ್ಮ ಹೃದಯದಲ್ಲಿ ವ್ಯಾಪಿಸಿಕೊಳ್ಳಬೇಕು. ಆ ವ್ಯಾಪಕವಾಗಿರತಕ್ಕಂಥ ಪೂಜೆಯ ಆ ಪರಿಮಳ ಅದನ್ನು ನಾವು ಅನುಭವಿಸಬೇಕು. ಆ ಅನುಭವಿಸಲಿಕ್ಕೆ ಒಂದು ಸ್ಥಾನವನ್ನು ಏರ್ಪಾಡು ಮಾಡಿಕೊಳ್ಬೇಕು. ಈ ದಿವಸ ನೋಡಿ, ಸೋಮವಾರದಲ್ಲಿ ಪರಮೇಶ್ವರನ ಪೂಜೆಯನ್ನು ನೆರವೇರಿಸಿ ಆ ಪರಶಿವನ ಮಂತ್ರಗಳು, ಅದು ಪಂಚಾಕ್ಷರಿ ಮಂತ್ರ ಅಥವಾ ಷಣ್ಮಂತ್ರ ಆಗಬಹುದು, ಯಾವುದೇ ಸರಿ, ಅಥವಾ ಶಿವಾಪರಾಧ ಕ್ಷಮಾ ಸ್ತೋತ್ರವಾದರೂ ಸರಿ, ಅದನ್ನು ನಾವು ಹೇಳ್ಕೊಳ್ತಾ ಜಪಿಸ್ತಾ ಜಪಿಸ್ತಾ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕಿದ್ರೆ ಸಮಯ ತಗೊಳುತ್ತೆ, ಇರಲಿ. ಪಂಚಾಕ್ಷರಿ ಮಂತ್ರವನ್ನು ನೋಡಿ ಕಣ್ಮುಚ್ಚಿ ಪರಶಿವನನ್ನೇ ನಿಮ್ಮ ಭ್ರೂಮಧ್ಯ ಸ್ಥಾನದಲ್ಲಿ ಅವನನ್ನು ಸ್ಥಾಪನೆ ಮಾಡಿ ಆ ಶಿವನನ್ನು, ಆ ಮೂರ್ತಿಯನ್ನು ಕಾಣ್ತಾ ನಾವು ನಮಃ ಶಿವಾಯ ಈ ಪಂಚಾಕ್ಷರಿ ಮಂತ್ರವನ್ನು 108 ಬಾರಿ ಜಪಿಸ್ತಕ್ಕಂಥದ್ದು. ಇದು ಮನಸ್ಸನ್ನು ಸಂಪೂರ್ಣ ತಿಳಿ ಮಾಡಿ ಪಕ್ವ ಮಾಡುತ್ತೆ. ಶಾಂತತೆಯನ್ನು, ಮನಸ್ಸು ಬುದ್ಧಿ ಎಲ್ಲವನ್ನ ಒಂದು ಸ್ಥಿಮಿತತೆಗೆ ತಂದುಕೊಟ್ಟು ಆ ದಿನ ಇವತ್ತೇನಿದೆ ಇವತ್ತಿನ ದಿನವನ್ನು ಇವತ್ತಿನ ದಿನಕ್ಕೆ ಒಂದು ಶುಭ ಚಾಲನೆಯನ್ನು ಕೊಡುತ್ತೆ ಈ ಒಂದು ಧ್ಯಾನ. ಅವನು ಧ್ಯಾನದ ಸ್ವರೂಪ. ಅವನು ಹೇಗಪ್ಪ ಇದ್ದಾನೆ ಅಂದರೆ ಧ್ಯಾನ ಮಾಡ್ತಾ ಇದ್ದಾನೆ, ದಕ್ಷಿಣಾಮೂರ್ತಿ ಸ್ವರೂಪ ಅದು ನೆನಪಾಗುತ್ತೆ. ಹೀಗಾಗಿ ಆ ಶಿವನ ನಾಮಾವಳಿಗಳನ್ನು ಈ ದಿವಸ ತಾವು ಹೇಳ್ಕೊಳ್ತಾ ಮನಸ್ಸಲ್ಲೆಲ್ಲ ಆ ಶಿವ ಅಂದರೆ ಮಂಗಳ, ಆ ಮಂಗಳ ಆ ಮೂರ್ತಿಯನ್ನು ಮನಸ್ಸಿಗೆ ತಂದುಕೊಂಡು ಧ್ಯಾನ ಮಾಡುವುದರಿಂದ ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಬಹುದು. ಕೆಲವರಿಗೆ ಕೋಪ, ಕೆಲವರಿಗೆ ಖಿನ್ನತೆ, ಇನ್ನು ಕೆಲವರಿಗೆ ಸಂದರ್ಭನ ಎದುರಿಸುವಂತಹ ಭಯ, ಈ ರೀತಿ ಹಲವರಿಗೆ ಹಲವು ರೀತಿಯಲ್ಲಿ ಇರ್ತದೆ. ಅದೆಲ್ಲದಕ್ಕೆ ನೋಡಿ ಈ ಧ್ಯಾನ ತುಂಬ ಸಹಾಯವಾಗುತ್ತೆ. ಮನಸ್ಸನ್ನು ಒಂದು 10 ನಿಮಿಷಗಳ ಕಾಲ, 10ರಿಂದ 20 ನಿಮಿಷಗಳ ಕಾಲ ನೀವು ಏನನ್ನೂ ಚಿಂತಿಸದೆ ಕೇವಲ ಆ ಪರವಸ್ತು ಯಾವುದಿದೆ ಅದನ್ನು ನೆನಪಿಸಿಕೊಳ್ತಾ, ಪರಮೇಶ್ವರನ ಮೂರ್ತಿಯನ್ನು ನೆನಪಿಸಿಕೊಳ್ತಾ ಮತ್ತೊಂದು ಚಿಂತೆಗೆ ಹೋಗಬಾರ್ದು ನಾವು. ಆ ಚಿತ್ತದ ವೃತ್ತಿ ಹಾಗೆ ಶಿವನ ನೆನೆಸ್ಕೊಳ್ಬೇಕು ಅಂತ ಕೂತರೆ ಬೇಡದೇ ಇರೋದೆಲ್ಲ ಆ ನೆನಪಿಗೆ ಬಂದ್ಬಿಡುತ್ತೆ. ಬೇಡದೇ ಇರೋ ಏನು ಈ ಗಾಳ ಹಾಕಿ ಮೀನನ್ನು ಎಳಿತಾರಲ್ಲ ಹಾಗೆ ಬೇಡದೇ ಇರೋ ಚಿಂತೆಗಳು ಬಂದು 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 ರಾಚ್ತಾ ಇರುತ್ತೆ. ಆದರೆ ಅದನ್ನು ಬಿಡಿಸ್ಕೊಳ್ಬೇಕು. ಅದೇ ಪ್ರಯತ್ನ, ಸತತ ಪ್ರಯತ್ನ. ಅದು ಒಂದು ದಿನಕ್ಕೆ ಬರೋದಿಲ್ಲ, ಸತತವಾಗಿ ಅಭ್ಯಾಸ ಮಾಡ್ತಾ ಇರಬೇಕು. ಕನಿಷ್ಠ ಒಂದು ನಿಮಿಷದ ಪ್ರಯತ್ನ ಮಾಡಿ ಒಂದು ದಿವಸದಲ್ಲಿ ಅದು ಬೆಳೆಸ್ತಾ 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 ಅದು ಬರುತ್ತೆ, ವಿಶಾಲವಾಗಿ ಹರಡುತ್ತೆ. ಆ ಪ್ರಯತ್ನವನ್ನು ಮಾಡಬಹುದು. ಸೋಮವಾರವಾಗಿದೆ, ಪರಮೇಶ್ವರನ ಗುರಿ ಇಟ್ಟುಕೊಂಡು ಮಾಡುವ ಧ್ಯಾನ ನಿಮ್ಮ ಈ ದಿನವನ್ನು ಶುಭಮಯ ಮಾಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.